Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಆಧಾರ್ ಸೀಡಿಂಗ್ ಅಥವಾ N P C I mapping ಆಗಿದೆಯಾ ಅಂತ ಚೆಕ್ ಮಾಡೋದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ ಮೈ ಆಧಾರ್ ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಮೊದಲನೇ option my Aadhaar U I D A government dot in my Aadhaar ಅಂತ ಇದೆಯಲ್ಲ, ಆಪ್ಷನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಲಾಗಿನ್ ಅಂತ ಕಾಣಿಸ್ತಿದೆಯಲ್ಲ, ಆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಆಧಾರ್ ನಂಬರ್ನ ಎಂಟ್ರಿ ಮಾಡಿ ಕ್ಯಾಪ್ಚಾ ಎಂಟ್ರಿ ಮಾಡಿದ ನಂತರ ನಿಮ್ಮ ಆಧಾರ್ ಲಿಂಕ್ ಇರುವ ಫೋನಿಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಎಂಟ್ರಿ ಮಾಡಬೇಕಾಗತ್ತೆ. ಸೊ ನಾನಿವಾಗ ಆಧಾರ್ ನಂಬರ್ನ ಎಂಟ್ರಿ ಮಾಡ್ತಾಯಿದ್ದೀನಿ. ಎಂಟ್ರಿ ಮಾಡಿ ಕ್ಯಾಪ್ಚಾ ಮಾ ಕ್ಯಾಪ್ಚಾನು ಎಂಟ್ರಿ ಮಾಡಿ login with O T P ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿನ ಎಂಟ್ರಿ ಮಾಡಿ ಲಾಗಿನ್ ಮಾಡಿ. ಲಾಗಿನ್ ಮಾಡಿದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. Documents update, download Aadhaar, order Aadhaar P V C, Aadhaar address update. ಇಲ್ಲಿ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅಂತ ಇದೆಯಲ್ಲ, ನೀವು ಅದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈಗ ಎರಡು ರೀತಿಯೂ ತೋರಿಸ್ತೀನಿ. ಅಲ್ಲಿ ವಿತ್ ಲಿಂಕ್ ಆಗಿರೋದು ತೋರಿಸ್ತೀನಿ, ಇವಾಗ ವಿತೌಟ್ ಲಿಂಕ್ ಅಲ್ಲ. ಈಗ ಆಧಾರ್ ಸೀಡಿಂಗ್ ಬ್ಯಾಂಕ್ಗೆ ಆಗಿಲ್ಲ, ಅದನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಎನ್ ಪಿ ಸಿ ಐ ಆಗಿಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ. So no bank record is found for this Aadhaar. ಇದು ಆಧಾರ್ ಸೀಡಿಂಗ್ ಆಗಿಲ್ಲ, ಅದರಿಂದ ನಿಮ್ಮ Aadhaar number last digit four ಸಂಖ್ಯೆ ತೋರಿಸುತ್ತೆ. ಮತ್ತು ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಇನ್ಆ್ಯಕ್ಟಿವ್ ಅಂತ ಇದೆ. Please check with Aadhaar check with your bank to get Aadhaar get your Aadhaar number linked to your bank ಅಂತ ಬ್ಯಾಂಕ್ ಅಕೌಂಟ್ ಅಂತ ಇರುತ್ತೆ. ಸೊ ಇದು ಎನ್ ಪಿ ಸಿ ಆಗಿರೋದ್ರ ಆಗಿಲ್ಲದೆ ಇರೋದ್ರಿಂದ ಸೊ ಇದನ್ನು ಯಾವ ರೀತಿ ಮೀನ್ಸ್ ಈಗ ಯಾವ ರೀತಿ ಆಗಿರೋದು ಯಾವ ರೀತಿ ಇರುತ್ತೆ ಅಂತ ನಿಮಗೆ ಆಪ್ಷನ್ನ ತೋರಿಸ್ತೀನಿ ಬನ್ನಿ. ಇದನ್ನು ನೀವು ಬ್ಯಾಂಕ್ ಹೋಗಿ N P C I link ಮಾಡಿ ಕೊಡಿ ಅಂತ ಅಂತಂದರೆ ಬ್ಯಾಂಕಲ್ಲಿ ಲಿಂಕ್ ಮಾಡಿ ಕೊಡ್ತಾರೆ. ಸೊ ಲಿಂಕ್ ಮಾಡುವಂಥ ಕೆಲಸಗಳನ್ನ ಮಾಡ್ಕೊಳ್ಳಿ ಈ ಈ ರೀತಿ ಇದ್ದರೆ.
ಸೊ ನಿಮ್ಮದು already N P C I ಆಗಿದೆ ಅಂತ ಅಂದರೆ ಯಾವ ರೀತಿ ಬರುತ್ತೆ ಅಂತ ಅಂದರೆ, ಇದನ್ನು ಲಾಗೌಟ್ ಮಾಡಿ N P C I ಆಗಿರೋದನ್ನ ಲಾಗಿನ್ ಮಾಡಿ ನಿಮ್ಗೆ ತೋರಿಸ್ತೀನಿ ಬನ್ನಿ. ಈ ಅಕೌಂಟ್ನ ಲಾಗಿನ್ ಲಾಗೌಟ್ ಮಾಡೋಣ ಈಗ. ಲಾಗೌಟ್ ಕೊಟ್ಟು ಮತ್ತು ಲಾಗಿನ್ ಪೇಜ್ ಇದೆಯಲ್ಲ, ಲಾಗಿನ್ ಪೇ ಲಾಗಿನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಕ್ಯಾಪ್ಚನ್ನ ಕೊಟ್ಟು ಲಾಗಿನ್ ವಿತ್ ಒ ಟಿ ಪಿನ ಕೊಡಿ. ನಂತರ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಸೊ ಒ ಟಿ ಪಿನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ನಿಮಗೆ ಸೇಮ್ ಇಂಟರ್ಫೇಸ್ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲೂ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ "Congratulation, your Aadhaar bank mapping has been done" ಅಂತ ಬರುತ್ತೆ. ಸೊ ಇದು ಆಧಾರ್ ಸೀಡಿಂಗ್ ಆಗಿದೆ ಅಂತ ಅರ್ಥ. ಸೊ ಇಲ್ಲಿ ಆಧಾರ್ ಲಾಸ್ಟ್ ಡಿಜಿಟ್ ತೋರಿಸುತ್ತೆ. ನಿಮ್ಮ ಬ್ಯಾಂಕ್ ಯಾವ ಬ್ಯಾಂಕ್ಗೆ, ಸಾರಿ, ನಿಮ್ಮ ಬ್ಯಾಂಕ್ ಆಧಾರ್ ಸೀಡಿಂಗ್ ಯಾವ ಬ್ಯಾಂಕ್ ಆಗಿದೆ ಅಂತ ಚೆಕ್ ಮಾಡಿಕೊಂಡು, ನಂತರ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ಸು ಇಲ್ಲಿ ಆ್ಯಕ್ಟಿವ್, ಇನ್ಆ್ಯಕ್ಟಿವ್ ಎರಡೂ ಇರುತ್ತೆ. ಸೊ ಕೆಲವರು ಸೀಡಿಂಗ್ ಆಗಿ ಇನ್ಆ್ಯಕ್ಟಿವಲ್ಲಿ ಇರ್ತವೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಇನ್ಆ್ಯಕ್ಟಿವ್ ಅಂತ ಇದ್ದರೆ ನೀವು ಬ್ಯಾಂಕ್ ಹೋಗಿ ಬ್ಯಾ ಪಾನ್ ಆಧಾರ್ನ ಕೊಟ್ಟರೆ ಆ್ಯಕ್ಟಿವೇಟ್ ಮಾಡಿ ಕೊಡ್ತಾರೆ. ಸೊ ನಂತರ ಲಾಸ್ಟ್ ಅಪ್ಡೇಟ್ ಡೇಟು, ನಿಮಗೆ ಎನ್ ಪಿ ಸಿ ಯಾವಾಗಾಯಿತು ಅಂತ ಅಂದ್ಬಿಟ್ಟು ಅಲ್ಲಿ ಡೇಟ್ ಬರುತ್ತೆ. So the this information provided through the link is fetched from the server of National Payment Corporation N P C I. U I D A is not responsible for the for the its correctness. The information ಆ ಥರ ಬರುತ್ತೆ. ಸೊ ಈ ರೀತಿ ನೀವು ಎನ್ ಪಿ ಸಿ I ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೋದು. In case N P C I ಆಗಿಲ್ಲ ಅಂತಂದರೆ ಬ್ಯಾಂಕ್ ಹೋಗಿ ಡಾಕ್ಯುಮೆಂಟ್ಸ್ನ ಕೊಡಿ, ಎನ್ ಪಿ ಸಿ I ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.